ಎರಡು ವರ್ಷ ಇಪ್ಪತ್ತನೇ ತಾರೀಕಿಗೆ ವಿಜಯನಗರದಲ್ಲಿ ಒಂದು ಸಭೆಯನ್ನು ಮಾಡ್ತೀವಿ ನಾವು ಎರಡು ವರ್ಷದಲ್ಲಿ ಏನು ಮಾಡಿದ್ದೀವಿ ಅನ್ನೋದನ್ನೆಲ್ಲ ಜನರುಗಳ ಮುಂದೆ ಇಡ್ತಕ್ಕಂಥ ಕೆಲಸ ಮಾಡಿ ಯಾರು ಎ ಪಿ ಎಸ್ ಎಸ್ ಇರಲಿ ಮೊದ್ಲು ಮಾದಾಯಿಗೆ ಕೊಡ್ಸ್ಕೊಂಡು ಜೋಶಿ ಗೊತ್ತಾ ಇರ್ತಾರಲ್ಲ ನೀವು ಮಾದಾಯಿ ಕೇಳೋದೇ ಇಲ್ವಾ ಮಾದಾಯಿ ಇದು ಏನು ಕೇಳಲ್ವೇನ್ರಿ ಏನು ಹೇಳ್ತಾರೆ ಎನ್ವೈರ್ನ್ಮೆಂಟ್ ಕ್ಲಿಯರೆನ್ಸ್ ಕೊಡೋರು ಯಾರು ಎಷ್ಟು ವರ್ಷದಿಂದ ಕೊಟ್ಟಿಲ್ಲ ಅದನ್ನು ಕೇಳೋದೇ ಇಲ್ಲ ನೀವು ಯಾವುದು ನನಗೆ ಜೋಶಿ ಏನೇರಿ ಏಟರ್ ಬರೀ ಲೆಟರ್ ಸಿ ವೆರಿ ಇಂಪಾರ್ಟೆಂಟ್ ಮಿನಿಸ್ಟರ್ ಅಲ್ವಾ ಅವ್ರು ಕೊಡಿಸ್ಬೇಕಲ್ವಾ ಎನ್ವೈರನ್ಮೆಂಟ್ ಕ್ಲಿಯರೆನ್ಸ್ ಕೊಡಿಸಬೇಕಲ್ವಾ ರಾಜ್ಯ ಸರ್ಕಾರ ಏನು ಲೆಟರ್ ಕೊಡಬೇಕು ಎಷ್ಟು ಮನವಿ ಮಾಡಿದ್ದೀವಿ ನಾವು ಹೋಗಿ ಲೆಟರ್ ಕೊಟ್ಟಿದ್ದೀವಿ ಮನವಿ ಮಾಡಿದ್ದೀವಿ ನಾನು ಹೋಗಿದ್ದೀನಿ ಡಿ ಕೆ ಶಿವಕುಮಾರ್ ಅವರು ಹೋಗಿದ್ದಾರೆ ಎಷ್ಟು ಸಾರಿ ಹೋಗಿದ್ದೀವಿ ಆಲ್ ಪಾರ್ಟಿ ಮೀಟಿಂಗ್ ಕರೆಯೋದು ಒಂದು ಭಾಗ ನಾಳೆ ಕರಿತೀವಿ ಕರೀತೀವಿ ಅಂತ ಬೇರೆ ವಿಚಾರ ಬಟ್ ಮಾದಾ ಈ ಯೋಜನೆ ಅದನ್ನು ಪ್ರಾರಂಭ ಮಾಡಬೇಕಾದ್ರೆ ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಕೊಡಬೇಕು ಅದೊಂದೇ ಉಳಿದಿರೋದು ಗೋವಾಕ್ಕೆ ಹೆದರ್ಕಂಡು ನರೇಂದ್ರ ಮೋದಿಯವರು ಕೊಡಿಸ್ತಾ ಇಲ್ಲ ಪ್ರಹ್ಲಾದ್ ಜೋಶಿಯವರು ಮಾತಾಡಲ್ಲ ಅಲ್ಲಿ